ನಾನು ಮರಾಠಿಕೊಪ್ಪದ ನಾಗರಿಕ. ನಾನು ಕೇಳ್ಕೊಳ್ಳೋದೇನೆಂದರೆ, BJP ಪಕ್ಷಕ್ಕೆ ವೋಟ್ ಹಾಕಿ BJP ಪಕ್ಷವನ್ನು ಬಹುಮತದಿಂದ ವಿನ್ ಮಾಡಿ. ನಮಗೆ ಮೇನ್ ಬೇಕಾಗಿದ್ದು NarendraModi. ನರೇಂದ್ರ ಮೋದಿಯವರಿಗೆ ಬಹುಮತದಿಂದ, ನಮ್ಮ ವಿಶ್ವೇಶ್ವರ ಹೆಗಡೆ Kageri ಬಹುಮತದಿಂದ ವಿನ್ ಮಾಡಿಸಿ ಆರಿಸಿ ಕಳಿಸಿ. ನಮ್ಮ ಮತ BJP ಗೆ.
ನನ್ನ ನನ್ನ ಹೆಸರು ಸಚಿನ್. ನನ್ನ ಮತ ಬಿ ಜೆ ಪಿಗೆ. ಹಿಂದುತ್ವ ಉಳಿ ಉಳಿಬೇಕು ಅಂದರೆ ಬಿ ಜೆ ಪಿಗೆ ಮತ ಹಾಕಿ.
ನನ್ನ ನಮ್ಮ ಹೆಸರು ಮಹೇಶ್ ನಾಯ್ಕ್ ಅಂತೇಳಿ, ಮರಾಠಿಕೊಪ್ಪ, ಶಿರಸಿ, Uttara Kannada ಜಿಲ್ಲೆಯಲ್ಲಿ ಬರ್ತದಂಥ. ನಮ್ಮ ಭಾಗದ ಈ ಭಾಳಷ್ಟು ಜನ ಬಿ ಜೆ ಪಿಗೆ ಓಟ್ ಹಾಕ್ತಾಯಿದ್ದಾರೆ. NarendraModi ಅವ್ರನ್ನೇ ಗೆಲ್ಲಿಸ್ಬೇಕಂತ ಈ ಸತಿ ನಿರ್ಣಯ ತಗೊಂಡಿದ್ದೀವಿ. ಅದಕ್ಕೋಸ್ಕರ ನಮ್ಮೆಲ್ಲರ ಓಟು, ನಮ್ಮ ಕುಟುಂಬದವರ ಓಟು ಬಿ ಜೆ ಪಿಗೆ ಹಾಕಬೇಕಂತ ನಾವು ಸಂಕಲ್ಪ ಮಾಡಿದ್ದೀವಿ. ಜೈ BJP.
ನಮಸ್ಕಾರ, ನನ್ನ ಹೆಸರು ಧನ್ಯತಾ ಅಶೋಕ್ ಶೆಟ್ಟಿ. ನಾವು ಮರಾಠಿಕೊಪ್ಪದವರು. ನಮ್ಮ ಮತ ಯಾರಿಗೆ ಅಂದರೆ ವಿಶ್ವೇಶ್ವರ ಹೆಗಡೆ Kageri ಅವರಿಗೆ, ಅಂದರೆ ಮೋದಿಜಿ ಅವರಿಗೆ. ನಮ್ಮ ಮತ ಯಾವತ್ತಿದ್ರೂ ಮೋದಿಜಿ ಅವರಿಗೆ. ನೀವು ಕೂಡ ಮೋದಿಯವರಿಗೆ ವೋಟ್ ಮಾಡಿ. Thank you.
ನನ್ನ ಹೆಸರು ಅಶ್ ಸುಜಾತ ಅಶೋಕ್ ಶೆಟ್ಟಿ. ನಾವು ಮರಟಿಕೊಪ್ಪದವರು. ನಮ್ಮ ಓಟು ಯಾವತ್ತಿದ್ರೂ ಬಿ ಜೆ ಪಿಗೆ.